ಎಪಿಎಂಸಿ ಎದುರುಗಡೆ ಅನಿರ್ದಿಷ್ಟಾವಧಿ ಧರಣಿ 10ನೇ ದಿನಕ್ಕೆ. ಕುಂಭಕರ್ಣ ನಿದ್ದೆಯಲ್ಲಿ ಜಿಲ್ಲಾಡಳಿತ. ಎಪಿಎಂಸಿಯಲ್ಲಿನ ಅನಧಿಕೃತ ಅಂಗಡಿ ತೆರವುಗೊಳಿಸಬೇಕು ಹಾಗೂ ನೋಟಿಸ್ ನೀಡಿಯೂ ಕೈಕಟ್ಟಿ ಕುಳಿತ ಎಪಿಎಂಸಿ ಭ್ರಷ್ಟ ಅಧಿಕಾರಿಗಳನ್ನು ಅಮಾನತುಗೊಳಿಸಬೇಕೆಂದು ಆಗ್ರಹಿಸಿ ಎಂಎಸ್ ಪಾಟೀಲ್ ನರಿಬೋಳ ನೇತೃತ್ವದಲ್ಲಿ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ 10ನೇ ದಿನ ಮುಂದುವರೆದಿದ್ದು, ಎಪಿಎಂಸಿ ಅಧಿಕಾರಿಗಳು ಜಿಲ್ಲಾಡಳಿತ ರಾಜಸ್ಥಾನಿಗಳ ಯಾವ ಮುಲಾಜಿಗೆ ಬಿದ್ದು ಅವರ ಬೆಂಬಲಕ್ಕೆ ನಿಂತಿದೆ ಎಂಬುದು ಜಿಲ್ಲೆಯ ಜನತೆ ಪ್ರಶ್ನಿಸಬೇಕಾಗಿದೆ. ಅಲ್ಲದೆ 10 ದಿನಗಳಿಂದ ಕೂತಿದ್ದರೂ ಎಪಿಎಂಸಿ ಅಧಿಕಾರಿಗಳು ನೋಡಿ ನೋಡಿದಂತೆ ತಿರುಗುತ್ತಿದ್ದು, ಅವರಿಗೆ ಕಿವಿ, ಕಣ್ಣು, ಬಾಯಿ ಕೆಲಸ ಮಾಡುತ್ತವೋ ಇಲ್ಲ ಕುಂಭಕರ್ಣ ನಿದ್ದೆಯಲ್ಲಿದ್ದಾರೋ ಗೊತ್ತಿಲ್ಲ. ಭಜನೆ ಮಾಡಿದಾಗಲಾದರೂ ಚಳ್ಳಮ್ಮ ಡೋಳು ಸೌಂಡಿಗಾದರೂ ಎಚ್ಚರಗೊಳ್ಳುತ್ತಾರಾ ನೋಡಲೆಂದು ಇಂದು ಭಜನೆ ಮಾಡುವ ಮುಖಾಂತರ ವಿಶೇಷವಾಗಿ ಹೋರಾಟ ಮಾಡಲಾಗುತ್ತಿದೆ. ಇಲ್ಲಿಯವರೆಗೂ ಶಾಂತಿಯಿಂದ ಹೋರಾಟವನ್ನ ಮುಂದುವರಿಸಿದ್ದೇವೆ. ಮುಂದೆ ರಾಜಸ್ಥಾನಿ ಅಂಗಡಿಗಳಿಗೆ ಕೀಲಿ ಹಾಕುತ್ತೇವೆ. ಏನಾದರೂ ಎದುರಿಸುವುದಕ್ಕೆ ಸಿದ್ಧರಾಗಿದ್ದೇವೆ. ಜೈಲಿಗೆ ಹೋಗಲೂ ಹಿಂಜರಿಯುವುದಿಲ್ಲ. ಹೋರಾಟಗಾರರು ಹಿಂದೂ ಜಾಗೃತಿ ಸೇನೆ ಜಿಲ್ಲಾಧ್ಯಕ್ಷ ಲಕ್ಷ್ಮೀಕಾಂತ್ ಸ್ವಾದಿ, ರಾಮಸೇನೆ ಕರ್ನಾಟಕ ಜಿಲ್ಲಾಧ್ಯಕ್ಷ ಮಹೇಶ್ ಕೆಂಬಾವಿ, ಸುನಿಲ್ ಶಿರ್ಕೆ, ಸಂತೋಷ್ ಸೋನಾವಣೆ, ಸಿದ್ದು ಕಂದಗಲ್, ರಮೇಶ್ ದೇಸಾಯಿ, ಉದಯ್ ಸುಲ್ತಾಪುರ್, ಚಿದಾನಂದ ಮಠಪತಿ, ವೀರೇಶ್ ಬಿಂಗೈ ಇತರರಿದ್ದರು. ಎಪಿಎಂಸಿ ಕಾರ್ಯದರ್ಶಿಗಳನ್ನ ಕೇಳಿದರೆ ನಮ್ಮ ಇಲಾಖೆ ಸಚಿವರಾದ ಶಿವಾನಂದ ಪಾಟೀಲ್ ನಿರ್ದೇಶಕರು ಖಾಲಿ ಮಾಡಿಸಲು ತಿಳಿಸಿದರು. ನಾನು ಖಾಲಿ ಮಾಡಿಸಲು ತಯಾರಿಯನ್ನ ನಡೆಸಿದ್ದೆ. ಉಸ್ತುವಾರಿ ಸಚಿವರು ಅದೆಲ್ಲ ಏನು ಮಾಡಬೇಡ, ನಾನು ಸೂಚನೆ ಕೊಡುವವರೆಗೂ ಯಾವುದೇ ಅಂಗಡಿ ತಂಟೆಗೆ ಹೋಗಬೇಡ ಎಂದು ಹೇಳಿದ್ದಾರೆ.
ಇವತ್ತಿನ ದಿವಸ ಕಲಬುರಗಿ ಮಹಾನಗರದಲ್ಲಿರ್ತಕ್ಕಂಥ ಏನು ಕೃಷಿ ಮಾರುಕಟ್ಟೆ ಎಪಿಎಂಸಿ, ಈ ಎಪಿಎಂಸಿಯಲ್ಲಿ ಏನು ಎಪಿಎಂಸಿ ಕಾಯ್ದೆ ಪ್ರಕಾರ ಏನು ಕೃಷಿ ಚಟುವಟಿಕೆ, ಏನು ಮಾರುಕಟ್ಟೆ ಹೆಸರೇನದ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಂದ್ರೆ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಕೃಷಿಯನ್ನು ತೊಗರಿ, ಜೋಳ, ಉದ್ದು, ಹೆಸರು ಇದನ್ನ ಶೇಂಗ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಮಾಲನ್ನು ಮಾರಾಟ ಮಾಡಲಿಕ್ಕೆ ಇದು ಒಂದು ಕೃಷಿ ಮಾರುಕಟ್ಟೆ. ಇಲ್ಲಿ ಅಡತಿಗಳಿರಬೇಕು. ಆದ್ರೆ ಇವತ್ತಿನ ದಿವಸ ಏನು, ಇವತ್ತಿನ ದಿವಸ ಎಂತ ದನ ಕಾಯರನ್ನು ತಿಳಿತದ ಒಂದು ಕಾಯ್ದೆ ಪ್ರಕಾರ ಇಲ್ಲಿ ಏನ್ ಮಾರಬೇಕಂತೇಳಿ. ಆದ್ರೆ ಇವತ್ತಿನ ದಿವಸ ಇಲ್ಲಿ ಬಂದಿರತಕ್ಕಂಥ ಎಪಿಎಂಸಿ ಅಧಿಕಾರಿಗಳು ಅವ್ರ ಕಣ್ಣೆದ್ರೇನೆ ಇಡೀ ಕಲಬುರಗಿ ಎಪಿಎಂಸಿ ಅನ್ನೋದು ರಾಜಸ್ಥಾನ್ ಸೂಪರ್ ಮಾರ್ಕೆಟ್ ಆಗ್ಯದ. ಈ ಟ್ರಾವೆಲ್ಸ್ ಅಂಗಡಿ ಇದು ಒಂದು ಏಜೆನ್ಸಿ ಆಗ್ಯದ.
ಕೊರಿಯರ್ ಅಂಗಡಿ ಏಜೆನ್ಸಿ ಆಗ್ಯದ, ಮತ್ತೆ ಇಲ್ಲಿ ಗಾಂಜಾನೂ ಸಿಗ್ತದ. ಇಷ್ಟೆಲ್ಲ ಕಣ್ಣಿದ್ರೆ ಕಂಡ್ರು ಕೂಡ ಅವ್ರು ಕಣ್ಣು ಮುಚ್ಕೊಳ್ತಾರಪ್ಪ ಅಂತ. ಅದಕ್ಕಲ್ಲಿ ಅವ್ರಿಗೆ ಕಣ್ಣು ಕಾಣ್ತಾವಿಲ್ಲ ಗೊತ್ತಿಲ್ಲ, ಕಿವಿ ಕೇಳ್ತಾವಿಲ್ಲ ಗೊತ್ತಿಲ್ಲ, ಮಾತು ಬರ್ತಾವಿಲ್ಲ ಗೊತ್ತಿಲ್ಲ. ಹಂಗೆ ನಾವೆಲ್ಲ ಒದರಿ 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 ಸಾಕಾಗಿ ಸುಮ್ಮ ಡೋಲಕ ಚಳದಂದ್ರೆ ಸಪ್ಪಳಿಂದ ಕಿವಿ ಏನ್ರ ಜಾಗ್ರತವಲ್ಲ ಅನ್ನೋದು ಇವತ್ತಿನ ದಿವಸ ಭಜನೆ ಮಾಡ್ಲಕತ್ತಾರ ಹೋರಾಟಗಾರರು. ಅದಕ್ಕೂ ಕೂಡ ಅವ್ರಿಗೆ ಕಿವಿ ಕೇಳ್ತಾವಿಲ್ಲ ಗೊತ್ತಿಲ್ಲ. ಅವಾಗಲೂ ಕಿವಿ ಕೇಳಿಲ್ಲ ಅಂತಂದಾಗ ನಾವು ಇವತ್ತೇನು ಚಳ್ಳಮವ ನಾಳೆಗೆ ಬಡಿಗೆ ತಗೋಬೇಕಂತ ಕ್ರಾಂತಿಗಿಳಿಬೇಕಂತಕ್ಕಂಥ ಎಚ್ಚರಿಕೆನ ತಮ್ಮ ಮಾಧ್ಯಮದ ಮುಖಾಂತರ ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ವಿಷಯಕ್ಕೆ ಬರ್ಬೇಕಂತಂದ್ರೆ, ಇಲ್ಲಿ ಇವತ್ತಿನ ದಿವಸ ರಾಜ್ಯ ಲೋಕಲ್ ಸ್ಥಳೀಯ ವ್ಯಾಪಾರಿಗಳಿಗೆ 1 ಲಕ್ಷಕ್ಕೆ ಇವರು ಏನ್ ಮಾಡ್ತಾರ, ಎಪಿಎಂಸಿ ಇಂದ ಲೀಸ್ ತಗೋತಾರ, ನಾವು ಅಡತಿ ಮಾಡ್ತೀವಿ ಅಂತೇಳಿ. ಆದ್ರೆ ಲೀಸ್ ತಗೊಂಡು ರಾಜಸ್ಥಾನದವರಿಗೆ 3 ಲಕ್ಷ, 4 ಲಕ್ಷ, 5 ಲಕ್ಷ, 6 ಲಕ್ಷ ರೂಪಾಯಿದಂಗೆ ಕಿರಾಯಿ ಕೊಡ್ತಾರ. ಲೋಕಲ್ದವ್ರಿಗೆ ಕೇಳಿದ್ರೆ 1 ಲಕ್ಷ, 2 ರೂಪಾಯಿ ಲಕ್ಷ ಕೇಳಿದ್ರೆ ಕೊಡಲ್ಲ. ರಾಜಸ್ಥಾನದವ್ರಿಗೆ ಕೆಂಪು ಕಾರ್ಪೆಟ್ ಹಾಕಿ ಸ್ವಾಗತ ಮಾಡ್ತಾರೆ ಈ ಅಧಿಕಾರಿಗಳು. ಈಗ ಈ ಅಧಿಕಾರಿಗಳನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಸಸ್ಪೆಂಡ್ ಮಾಡಿ ಇವತ್ತಿನ ದಿವಸ ರಾಜ್ಯ ಎಪಿಎಂಸಿ ತುಂಬಾ ಏನು ಹೇಳ್ತಾ ಇದ್ದಾರೆ ಜನರಂದ್ರ, ಎಲ್ಲ 300 ಅಂಗಡಿಯಿಂದ, ರಾಜಸ್ಥಾನ ಅಂಗಡಿಯಿಂದ ಅಧಿಕಾರಿಗಳಿಗೆ 5-5 ಸಾವಿರ ರೂಪಾಯಿ ತಿಂಗಳ ಕೊಡ್ತಾರಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಸೂಕ್ತವಾದ ತನಿಖೆ ಆಗ್ಬೇಕು. ಯಾಕಂತಂದ್ರ ಇವತ್ತು ದಿವಸ ಅಧಿಕಾರಿಗಳಿಗೆ ಸರ್ಕಾರ ಸಂಬಳ ತಗೊಲ್ದಲ್ದೆ ಗಿಂಬಳನೂ ತಗೋತಿದ್ರು ಅಂದ್ರೆ ಅದನ್ನ ತನಿಖೆ ಮಾಡಿ ಅದ್ರಲ್ಲಿ ತಪ್ಪಿತಸ್ಥರು ಕಂಡು ಬಂದ್ರೆ ಅವ್ರನ್ನ ಕೂಡಲೇ ವಜಾ ಮಾಡಬೇಕು. ಮುಂದೆ ಯಾವುದೇ ಸರ್ಕಾರಿ ಇಲಾಖೆಯಲ್ಲಿ ಅವರಿಗೆ ತಗೋಬಾರ್ದು.
ಸಚಿವರ ಮೇಲೆ ಹಾಕುತ್ತಿದ್ದಾರೆ. ಕಾರ್ಯದರ್ಶಿಗಳು ತಮ್ಮ ಕರ್ತವ್ಯ ಮರೆತಿದ್ದಾರೆ. ತಾವೇ ನೋಟಿಸ್ ನೀಡಿ ಈಗ ನೆಪ ಹೇಳುತ್ತಿದ್ದಾರೆ. ಇವರುಗಳ ಧೋರಣೆ ಇದೇ ರೀತಿ ಮುಂದುವರೆದರೆ ರಾಜಸ್ಥಾನಿ ಅಂಗಡಿಗಳಿಗೆ ನಾವೇ ಕೀಲಿ ಹಾಕುತ್ತೇವೆ. ಆಗ ಏನಾದರೂ ಗಲಾಟೆ ಗಿಲಾಟೆ ಆದರೆ ಜಿಲ್ಲಾಡಳಿತವೇ ಜವಾಬ್ದಾರಿ. ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಅಧ್ಯಕ್ಷ ಎಂಎಸ್ ಪಾಟೀಲ್ ನರಿಬೋಳ್, ಚಂದ್ರಶೇಖರ್ ಚಿತ್ತಾಪುರ್, C9 Kannada, Kalaburagi.